ನಮಸ್ಕಾರ. ನಮ್ಮ ಜೀವನದಲ್ಲಿ ಕಾವಲುಗಾರ ನಾವಾಗಬೇಕು ಏನು ಬೇರೆಯವ್ರಾಗಬೇಕು? ನಮ್ಮ ಜೀವನಕ್ಕೆ ಕಾವಲುಗಾರ, ಒಂದು ರಕ್ಷಣೆ ನೀಡ್ತಕ್ಕಂಥವ್ರು ನಾವೇ ಆಗ್ಬೇಕು, ಬೇರೆಯವ್ರಾಗಬೇಕು ಅನ್ನೋದನ್ನು ಈ ಮಾತಿನಿಂದ ಗೊತ್ತಾಗ್ತದೆ. ನಾವು ಅದೆಷ್ಟೋ ಪರಿಶ್ರಮ ಪಟ್ಟು, ಕಷ್ಟಪಟ್ಟು, ನಮ್ಮ ಸುಖಗಳನ್ನು ತ್ಯಾಗ ಮಾಡಿ ಗಳಿಸ್ತೀವಿ ಒಂದಿಷ್ಟು. ಆಸ್ತಿ ಇರ್ಬೋದು, ಹಣ ಇರ್ಬೋದು, ಒಡವೆ ಇರ್ಬೋದು, ವಸ್ತ್ರ ಇರ್ಬೋದು, ಒಂದಿಷ್ಟು ಸಂಪತ್ತನ್ನು ಗಳಿಸ್ತೀವಿ. ಆ ಗಳಿಕೆಗಾಗಿ ನಮ್ಮದು ಎಷ್ಟೋ ಸುಖವನ್ನು ತ್ಯಾಗ ಮಾಡಿರ್ತೀವಿ, ಗಳಿಸ್ತೀವಿ. ಗಳಿಸೋ ಸಲುವಾಗಿ ಭಾಳ ಬಡ್ದಾಡ್ತೀವಿ, ಬಡದಾಡಿ ಗಳಿಸ್ತೀವಿ. ಗಳಿಸಿದ ನಂತರ ಖುಷಿ ಇರ್ತದೆ? ಇಲ್ಲ. ಗಳಿಸಿದ ಉಳಿಸೋಕೆ ಬಡದಾಟ ಶುರುವಾಗ್ತದವ. ಗಳಿಸೋದಕ್ಕೂ ಬಡದಾಡ್ತೀವಿ, ಗಳಿಸಿದ ಮೇಲೆ ಉಳಿಸ್ಕೋಕ್ಕೂ ಬಡದಾಡ್ತೀವಿ. ಬದುಕೇ ಬಡದಾಟ ಆಗಿ ಹೋಗ್ಬಿಡ್ತದೆ, ಬದುಕು ಬಡದಾಟ ಆಗಿ ಹೋಗ್ಬಿಡ್ತದೆ. ಅದಕ್ಕೆ ಗಳಿಸೋದಿದ್ರೆ ಈ ಸಂಪತ್ತಿನ ಗಳಿಕೆಯ ಜೊತೆ ಜೊತೆಗೆ ನಾವು ಇನ್ನೊಂದನ್ನು ಗಳಿಸ್ಬೇಕು. ಸಂಪತ್ತು ಗಳಿಸ್ತೀವಿ, ಗಳಿಸಿದ ಮೇಲೆ ಅದನ್ನು ಕಾಯೋರು ನಾವೇ. ಯಾವಾಗ ಕೈ ಬಿಟ್ಟು ಹೋಗ್ತದೋ ಗೊತ್ತಾಗಲ್ಲ. ಏನೇ ಗಳಿಸಿದರೂ ಕೂಡ ಅದಕ್ಕೆ ರಕ್ಷಣೆ ಕಾವಲುಗಾರರಾಗಿ ನಾವು ನಿಲ್ಲಬೇಕಾಗ್ತದೆ. ಯಾವುದೇ ಸಂಪತ್ತು ಗಳಿಸಲಿ, ಅದರ ರಕ್ಷಣೆ ಮಾಡೋದು ನಿರಂತರ ಒಂದು ಬಡಿದಾಟ ನಡೆದಿರ್ತದೆ. ಅದಕ್ಕಾಗಿ ಕಾವಲುಗಾರ ಕಾಯಕ್ಕೆ ನಾವು ಯೋಚನೆಗಳನ್ನು ಮಾಡ್ತಾ ಇರ್ತೀವಿ. ಒಂದಿಷ್ಟು ಬಂಗಾರ ಸಂಗ್ರಹಿಸಿದವ, ಅದು ಕಳೆದು ಹೋಗದಂತೆ, ಕಳ್ಳರ ಪಾಲಾಗದಂತೆ ಕಾಯೋ ಸಲುವಾಗಿ ವಿಚಾರ ಮಾಡ್ತೀವಿ. ಒಂದಿಷ್ಟು ಆಸ್ತಿ ಮಾಡಿದವ, ಅದು ಮತ್ತೊಬ್ಬರ ಪಾಲಾಗಬಾರ್ದು, ಅದರ ರಕ್ಷಣೆ ಮಾಡ್ಬೇಕಂದ್ರೆ ಅದಕ್ಕೆ ಕಾವಲುಗಾರನಾಗಿ ನಾವು ಕೆಲಸ ಮಾಡ್ತಿರ್ತೀವಿ. ಮಾಡಿದಂಥ ಸಂದರ್ಭದಲ್ಲಿಯೂ ಕೂಡ ಕೆಲವೊಂದು ಕೈ ಬಿಟ್ಟು ಹೋಗಿಬಿಡ್ತವೆ. ಕಾವಲುಗಾರರಾಗಿ ನಾವು ಇದ್ದೇವಂದರೂ ಕೂಡ ಯಾರೂ ತಮ್ಮ ಕೈಯಲ್ಲಿರ್ತಕ್ಕಂಥ ಸಂಪತ್ತನ್ನು ಕಳ್ಕೋಕೆ ಇಷ್ಟಪಡಲ್ಲ. ಆದರೂ ಸಂಪತ್ತು ಕೈಯಿಂದ ಕೈಗೆ ಚಲಿಸ್ತಿರ್ತದೆ. ತಲೆಮಾರುಗಳಿಂದ ತಲೆಮಾರು ಸರಿದಾಗ ಸಂಪತ್ತು ಕೂಡ ವರ್ಗಾವಣೆ ಆಗ್ತಿರ್ತದೆ ಮತ್ತೊಬ್ಬರು ಒಂದು ಮನೆತನದಿಂದ ಇನ್ನೊಂದು ಮನೆತನಕ್ಕೆ. ಅದು ಏನಾಗ್ತದೆ, ಸ್ಥಿರವಾಗಿರಲ್ಲ ಅದು. ಯಾರೂ ಸಂಪತ್ತು ಕಳ್ಕೋಕೆ ಇಷ್ಟಪಡಲ್ಲ, ಆದರೂ ಸಂಪತ್ತು ನಮ್ಮ ಕೈಯಿಂದ ಕಳಚಿ ಹೋಗ್ತದೆ. ನಾವು ಕಾವಲುಗಾರ ಆಗಿದ್ದರೂ ಕೂಡ ಅದಕ್ಕಾಗಿ ಸಂಪತ್ತಿನ ಜೊತೆಗೆ ಸಂಪತ್ತು ಬೇಕು ಬದುಕಿಗೆ, ಸಂಪತ್ತೇ ಅನಿವಾರ್ಯ ಅಲ್ಲ. ಆದರೆ ಸಂಪತ್ತು ಇಲ್ಲದ ಜೀವನವೂ ಸರಿಯಾದ ಜೀವನ ಆಗಲ್ಲ. ಅದಕ್ಕೊಂದಿಷ್ಟು ಜೀವನದ ನಿರ್ವಹಣೆಗಾಗಿ ಒಂದಿಷ್ಟು ಸಂಪತ್ತಿನ ಅವಶ್ಯಕತೆ ಇದೆ, ಒಂದಿಷ್ಟು ಸಂಗ್ರಹದ ಅವಶ್ಯಕತೆ ಇದೆ. ಅದನ್ನು ನಾವು ಮಾಡಲೇಬೇಕು. ಆದರೆ ಅತಿಯಾಗಿ ಸಂಪತ್ತಿನಿಂದ ನೀನು ಓಡ್ತೀವಲ್ಲ, ಎಲ್ಲವನ್ನ ತ್ಯಾಗ ಮಾಡಿ ಬರೀ ಸಂಪತ್ತಿನಿಂದ ಏನು ಓಡ್ತೀವಲ್ಲ, ಅಲ್ಲಿ ನಾವು ವಿಫಲರಾಗ್ತೀವಿ, ಸೋತ್ ಬಿಡ್ತೀವಿ. ಈ ಬಂಗಾರ ಆಗ್ಬೋದು, ಆಸ್ತಿ ಆಗ್ಬೋದು, ಹಣ ಆಗ್ಬೋದು, ಇಂಥ ಸಂಪತ್ತಿನ ಜೊತೆ ಜೊತೆಗೆ ನಾವು ವಿದ್ಯೆಯನ್ನು ಕಲಿಬೇಕು. ವಿದ್ಯೆಯು ಕೂಡ ಒಂದು ಸಂಪತ್ತು. ಆ ವಿದ್ಯೆಯ ಸಂಪತ್ತನ್ನು ನಾವು ಗಳಿಸ್ಬೇಕು. ಅನೇಕ ಕೆಲಸದ ಕೌಶಲ್ಯಗಳನ್ನು ನಾವು ಕಲಿಬೇಕು, ಅದು ಕೂಡ ನಮಗೊಂದು ಸಂಪತ್ತು. ಜ್ಞಾನ ಗಳಿಸ್ಬೇಕು, ಉತ್ತಮವಾದ ಜ್ಞಾನವನ್ನು ಗಳಿಸ್ಬೇಕು, ಅದು ಕೂಡ ನಾವೊಂದು ಸಂಪತ್ತು. ಉತ್ತಮವಾದ ಸಂಬಂಧಗಳನ್ನು ಗಳಿಸ್ಬೇಕು, ಆ ಸಂಬಂಧಗಳು ಕೂಡ ನಮಗೊಂದು ಸಂಪತ್ತಾಗ್ತವೆ. ಮತ್ತು ಉತ್ತಮವಾದ ಪುಣ್ಯವನ್ನು ಗಳಿಸ್ಬೇಕು, ಪುಣ್ಯನೂ ಕೂಡ ಒಂದು ಸಂಪತ್ತೇ. ಹಣ, ಆಸ್ತಿ, ನಗದು ಇವು ಕೂಡ ಸಂಪತ್ತೇ. ಜ್ಞಾನ, ಕೌಶಲ್ಯ, ಪುಣ್ಯ, ಸಂಬಂಧಗಳು ಕೂಡ ಸಂಪತ್ತು. ಇದು ಒಂದು ಕಡೆಗೆ ಸಂಪತ್ತಾದ್ರೆ ಇದು ಇನ್ನೊಂದು ಕಡೆಗೆ ಸಂಪತ್ತು. ಈ ಎರಡು ಸಂಪತ್ತುಗಳಲ್ಲಿ ಈ ಸಂಪತ್ತನ್ನು ನಾವು ಕಾಯ್ಬೇಕಾಗ್ತದ, ಈ ಸಂಪತ್ತುಗಳು ನಮ್ಮನ್ನು ಕಾಯ್ತಾವೆ. ಜ್ಞಾನ ನಮ್ಮನ್ನು ಕಾಯ್ತದೆ, ಅದಕ್ಕೆ ನಾವು ಕಾಯಬೇಕಾಗಿಲ್ಲ, ಅದೇ ನಮಗೆ ಕಾಯ್ತದೆ. ನಮ್ಮಲ್ಲಿ ಯಾವುದೇ ಒಂದು ಕೆಲಸ ಮಾಡೋ ಕೌಶಲ್ಯ ಇತ್ತಂದ್ರೆ ಅದು ನಮ್ಮನ್ನು ರಕ್ಷಣೆ ಮಾಡ್ತದೆ. ನಮ್ಮ ಕಷ್ಟ ಕಾಲಕ್ಕೆ ಅದು ಆಗ್ತದೆ, ಅದು ಅದು ಬಂದು ನಮ್ಗೆ ಆಸರೆ ನೀಡ್ತದೆ. ಉತ್ತಮವಾದ ಜ್ಞಾನ ನಮ್ಮಲ್ಲಿ ಇತ್ತಂದ್ರೆ ನಮ್ಮನ್ನು ಅದು ಕಾಯ್ತದೆ. ಉತ್ತಮವಾದ ಸಂಬಂಧಗಳಿದ್ವು ಅಂದ್ರೆ ಅವರು ಬಂದು ನಮ್ಮನ್ನು ಕಾಯ್ತಾರೆ. ಅದಕ್ಕಾಗಿ ಈ ಜೀವನದಲ್ಲಿ ಬರೀ ಸಂಪತ್ತಿಗಷ್ಟೇ ಮೀಸಲಿಡೋದು ಬೇಡ ನಮ್ಮ ಜೀವನ. ಉತ್ತಮ ಜ್ಞಾನಕ್ಕಾಗಿ, ಕೌಶಲ್ಯಕ್ಕಾಗಿ, ಸಂಬಂಧಕ್ಕಾಗಿ, ವಿದ್ಯೆಗಾಗಿ ಕೂಡ ನಾವು ನಮ್ಮ ಜೀವನವಂತ ಸಮಯವನ್ನು ಕೊಡಬೇಕಾಗ್ತದೆ. ಬರೀ ಈ ಸಂಪತ್ತಿನ ಗಳಿಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ, ಅದ್ರ ಜೊತೆಗೆ ಆ ಸಂಪತ್ತಿನ ಗಳಿಕೆಗೂ ಕೂಡ ಪ್ರಾಮುಖ್ಯತೆಯನ್ನು ನಾವು ಕೊಡಲೇಬೇಕು. ಜ್ಞಾನವನ್ನು ಗಳಿಸ್ದೆವು, ವಿದ್ಯೆಯನ್ನು ಗಳಿಸ್ದೆವು ಅಂತಂದರೆ ಇವು ತಾನೇ ಬರ್ತಾವೆ ಹಿಂದೆ. ಇವು ನಾವು ಕಾಯ್ಬೇಕು. ಹೆಚ್ಚೆಷ್ಟು ಎಷ್ಟು ಹೆಚ್ಚು ಗಳಿಸ್ತೀವಿ ಅಷ್ಟು ಚಿಂತೆ ಹೆಚ್ಚಿಗೆ ಆಗ್ತದೆ ನಮಗೆ. ಈ ಹಣ, ಅಧಿಕಾರದ ಅಂತಸ್ತು ಇವುಗಳನ್ನು ಎಷ್ಟು ನಾವು ಹೆಚ್ಚಿಗೆ ಗಳಿಸ್ತೀವಿ ಅಷ್ಟು ನಮಗೆ ಚಿಂತೆ ಹೆಚ್ಚಿಗೆ ಆಗ್ತದೆ. ಸುಖಕ್ಕಿಂತಲೂ ಚಿಂತೆನೇ ಹೆಚ್ಚಿಗೆ ಆಗ್ತದೆ. ಆದರೆ ಆ ಸಂಪತ್ತುಗಳು ಇಲ್ಲಂದ್ರೂ ನಡೆಯಲ್ಲ. ಅವುಗಳ ಜೊತೆಗೆ ನಾವು ಈ ಜ್ಞಾನ, ಕೌಶಲ್ಯ, ಉತ್ತಮವಾದ ಸಂಬಂಧಗಳನ್ನು ಕೂಡ ಗಳಿಸ್ಬೇಕು. ಇವುಗಳನ್ನು ಗಳಿಸೋದ್ರಿಂದ ನೆಮ್ಮದಿ ಹೆಚ್ಚಿಗೆ ಆಗ್ತದೆ, ಚಿಂತೆ ಹೆಚ್ಚಿಗೆ ಆಗ್ತದೆ, ನಮ್ಮ ಮೇಲೆ ನಮಗೊಂದು ವಿಶ್ವಾಸ ಹೆಚ್ಚಿಗೆ ಆಗ್ತದೆ, ನಮ್ಮ ಮೇಲೆ ನಮಗೊಂದು ಭರವಸೆ ಹೆಚ್ಚಿಗೆ ಆಗ್ತದೆ, ಬದುಕಿಗೊಂದು ಬಲ ಸಿಗ್ತದೆ. ವಿದ್ಯೆಯಿಂದ, ಕೌಶಲ್ಯದಿಂದ, ಜ್ಞಾನದಿಂದ, ಉತ್ತಮ ಸಂಬಂಧಗಳಿಂದ ನಮಗೇನು ಸಿಗ್ತದಂದರೆ ಧೈರ್ಯ ಸಿಗ್ತದೆ. ಬದುಕಲ್ಲಿ ಒಂದು ಧೈರ್ಯ ಸಿಗ್ತದೆ. ಎಂಥ ಸಮಸ್ಯೆಗಳು ಬಂದರೂ ಕೂಡ ನಾವು ನಿಭಾಯಿಸಬಲ್ಲೆ, ಯಾಕಂದ್ರೆ ನನ್ನ ಹಿಂದೆ ಇಷ್ಟು ಜನ ಅದ, ನನ್ನಲ್ಲಿ ಇಂಥ ಜ್ಞಾನ ಅದ, ನನ್ನಲ್ಲಿ ಇಂಥ ಕೌಶಲ್ಯ ಅದ, ನನ್ನಲ್ಲಿ ಇಂಥ ವಿದ್ಯೆ ಅದ, ಇದರಿಂದ ನಾನು ಆ ಸಮಸ್ಯೆಗಳನ್ನು ನಾನು ಎದುರಿಸಬಲ್ಲೆ ಅನ್ನೋ ಒಂದು ಧೈರ್ಯ ನಮ್ಗೆ ಸಿಗ್ತದೆ. ಅವು ನಮ್ಮನ್ನು ಕಾಪಾಡ್ತಾವೆ. ಈ ಹಣ, ಅಧಿಕಾರ, ಅಂತಸ್ತು ಇವಕ್ಕೆ ನಾವು ಕಾಪಾಡಬೇಕು. ಅವು ಕಾಪಾಡೋದ್ರೊಳಗೆ ಚಿಂತೆ ಹೆಚ್ಚಿಗೆ ಆಗ್ತದೆ. ಆದರೆ ಇವು ನಮ್ಮನ್ನು ಕಾಪಾಡ್ತಾವೆ ಅನ್ನೋದ್ರಾಗ ನಮ್ಮ ನೆಮ್ಮದಿ ಹೆಚ್ಚಿಗೆ ಆಗ್ತದೆ. ನೋಡಿ, ಚಿ ಒಂದು ಸಂಪತ್ತಿನಿಂದ ನಮ್ಮ ಚಿಂತೆಗಳು ಹೆಚ್ಚಾದರೆ ಇನ್ನೊಂದು ಸಂಪತ್ತಿನಿಂದ ನಮ್ಮ ನೆಮ್ಮದಿ ಹೆಚ್ಚಿಗೆ ಆಗ್ತದೆ. ಅದಕ್ಕಾಗಿ ನಾವು ಯಾವುದನ್ನು ಹೆಚ್ಚಿಗೆ ಗಳಿಸ್ಬೇಕು ಅನ್ನೋದನ್ನು ನಾವೇ ನಿರ್ಧಾರ ಮಾಡಬೇಕು. ನಾವು ಆ ಸಂದರ್ಭದಲ್ಲಿ ನಮ್ಮ ನಿರ್ಧಾರಗಳು ತೆಗೆದುಕೊಳ್ಬೇಕು, ಯಾವುದನ್ನು ಹೆಚ್ಚಿಗೆ ಗಳಿಸ್ಬೇಕು ಅದನ್ನು ಸರಿಯಾಗಿ ನಾವು ಕಂಡುಕೊಂಡೇವು ಅಂದ್ರೆ ಬದುಕು ಸಂತೃಪ್ತಿಯ ಸಾಗರ ಆಗ್ತದೆ. ಧನ್ಯವಾದಗಳು.